ಇಡೀ ನಾಡು ಅಂಕೋಲದ ಶಿರೂರ್ ಘಟನೆಯಲ್ಲಿ ನಾಪತ್ತೆಯಾದವರಿಗಾಗಿ ಪ್ರಾರ್ಥಿಸುತ್ತಿದೆ. ಇಡೀ ವ್ಯವಸ್ಥೆ ಶೋಧ ಕಾರ್ಯದಲ್ಲಿ ನಿರತವಾಗಿದೆ. ಅಂದಿನ ದಿನ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಏನು ಸಂಭವಿಸಿತು, ಈ ಘಟನೆ ಹೇಗಾಯಿತು ಎಂಬುದನ್ನು ವಿವರಿಸಲು ನಿಮ್ಮ ಮುಂದೆ ನಿಂತಿದ್ದೇನೆ. ಘಟನೆ ನಡೆದಿರುವುದು ಉತ್ತರ ಕನ್ನಡ ಜಿಲ್ಲೆಯ ankola ತಾಲೂಕಿನ ಶಿರೂರು ಗ್ರಾಮದಲ್ಲಿ ಹಾದು ಹೋಗುವಂತಹ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ. ಈ ರಸ್ತೆಯ ಒಂದು ಭಾಗದಲ್ಲಿ ಇರೋದು ಶಿರೂರು ಗುಡ್ಡ, ಇನ್ನೊಂದು ಭಾಗದಲ್ಲಿ ದುಮ್ಮಿಕ್ಕಿ ಹರಿಯುತ್ತಾ ಇರುವಂತಹ ಗಂಗಾವಳಿ ನದಿ. ನದಿ ಕಿನಾರೆಯಲ್ಲಿ ಒಂದು ಸಣ್ಣ ಹೋಟೆಲ್, ಅದರ ಪಕ್ಕದಲ್ಲಿ ವಿಶಾಲವಾಗಿರುವ ಲಾರಿ ಪಾರ್ಕಿಂಗ್ ಮಾಡುವಂತಹ ಜಾಗ. ನದಿ ತುಂಬಿ ಹರಿಯುವುದು, ಪ್ರವಾಹ ಇವೆಲ್ಲ ಕರಾವಳಿಯ ಜನರಿಗೆ ಹೊಸದೇನಲ್ಲ. ಇವಾಗ ಕೇರಳದ ವಯನಾಡಿನ ಮೇಪಾಡಿ ಸಮೀಪದ ಮುಂಡಕ್ಕೈ ಮತ್ತೆ ಚೂರಲ್ಮಾಲದಲ್ಲಿ ಭೂಕುಸಿತಗೊಂಡು ಭೀಕರ ದುರಂತ ನಡೆದಿದೆ. ಮೃತರ ಸಂಖ್ಯೆ 80 ದಾಟಿದೆ ಅನ್ನುವಂತಹ ವರದಿ ಕೂಡ ಬರ್ತಾ ಇದೆ. ಇನ್ನು ಹಲವರ ಶೋಧ ಕಾರ್ಯ ನಡೀತಾ ಇದೆ. ಒಂದಷ್ಟು ಜನ ಗಾಯಗೊಂಡಿದ್ದಾರೆ. ಇದರ ತೀವ್ರತೆ ಕಂಡು ಶಿರೂರು ದುರಂತವನ್ನ ಜನ ಮರಿತಾ ಇದ್ದಾರೆ. ಶಿರೂರು ದುರಂತದಲ್ಲಿ ತಮಿಳುನಾಡು, karnataka ದ ಜನರು ಜೀವ ಕಳೆದುಕೊಂಡಿದ್ದರೂ ಅತಿ ಹೆಚ್ಚು ಸದ್ದು ಮಾಡಿದ್ದು ಕೇರಳ ಮೂಲದ ಲಾರಿ ಚಾಲಕ ಅರ್ಜುನ್ ಹೆಸರು. ಯಾರು ಅರ್ಜುನ್? ಅರ್ಜುನ್ ಬದುಕಿನ ಸಂಕಷ್ಟಗಳ ವಿರುದ್ಧ ಹೋರಾಡಿ ಜೀವನ ನಡೆಸುತ್ತಿದ್ದವ. ಜೀವನೋಪಾಯಕ್ಕಾಗಿ ತನ್ನ 23ನೇ ವಯಸ್ಸಿನಲ್ಲೇ ದೊಡ್ಡ ಘನ ವಾಹನಗಳ ಸ್ಟೇರಿಂಗ್ ಹಿಡಿದವ. ಕೋಯಿಕೋಡ್ನ ಮುನಾಫ್ ಮತ್ತೆ ಮುನೀಬ್ ಮಾಲೀಕತ್ವದ ಲಾರಿಯನ್ನ ಓಡಿಸ್ತಾ ಇದ್ದ ಅರ್ಜುನ್. ಅರ್ಜುನ್ ಹೆಚ್ಚಿನ ಟ್ರಿಪ್ಗಳಲ್ಲಿ ಒಂಟಿಯಾಗಿಯೇ ಹೋಗುತ್ತಿದ್ದ. ಈ ಬಾರಿಯೂ ಬೆಳಗಾಂನಿಂದ ಟಿಂಬರ್ ಲೋಡ್ ಮಾಡಿ ಅದನ್ನು ಸಾಗಿಸಲು ಒಬ್ಬನೇ ಹೊರಟಿದ್ದ. ಕೋಟಕಲ್ನಿಂದ ಮೈಸೂರು, ಅಲ್ಲಿಂದ ಕುಶಾಲನಗರ, ನಂತರ ಬೆಳಗಾಂ, ಇದಾಗಿತ್ತು ಅರ್ಜುನ್ನ ಲಾರಿಯ ರೂಟು. ಅಕೇಶಿಯಾ ಮರದ 300 ತುಂಡುಗಳನ್ನು ಹೊತ್ತು ಉತ್ತರ ಕನ್ನಡ ಜಿಲ್ಲೆಯ ankola ತಾಲೂಕಿನ ಶಿರೂರು ಗ್ರಾಮದ ಆ ಒಂದು ಗ್ರಾಮದ ಮೂಲಕ ಹಾದು ಹೋಗುವಂತಹ ಕನ್ಯಾಕುಮಾರಿ ಪನ್ವೇಲ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅರ್ಜುನ್ ಅವರ ಲಾರಿ ಸಾಗುತ್ತಾ ಇತ್ತು. ಈ ದಾರಿಯಲ್ಲಿ ದೂರದಿಂದ ಪ್ರಯಾಣ ಮಾಡಿ ಬರುವ ಲಾರಿಗಳ ಚಾಲಕರು ಇಲ್ಲೇ ಇರುವ ಲಕ್ಷ್ಮಣ್ ಅವರ ಒಂದು ಹೋಟೆಲ್ ಮುಂದಿನ ವಿಶಾಲ ಪ್ರದೇಶದಲ್ಲಿ ತಮ್ಮ ಲಾರಿಯನ್ನ ಪಾರ್ಕ್ ಮಾಡಿ ಚಹಾ ಕುಡಿಯುತ್ತಾರೆ. ಕೆಲವು ಚಾಲಕರು ಇಲ್ಲೇ ವಿಶ್ರಾಂತಿ ಪಡೆಯುತ್ತಾರೆ. ಪಕ್ಕದಲ್ಲೇ ಗಂಗಾವಳಿ ನದಿ ಇದೆ. ನದಿಯಾಚೆಗೆ ಒಂದು ಗ್ರಾಮವಿದೆ. ಅಲ್ಲಿ ವಾಸಿಸುವ ಹೆಚ್ಚಿನವರು ಮೀನುಗಾರರು. ಅದೊಂದು ಬಹಳ ಮನೋಹರವಾಗಿರುವಂತಹ ದೃಶ್ಯ.
ಅಲ್ಲೇ ಲಕ್ಷ್ಮಣ್ ನಾಯಕ್ ಹಾಗೂ ಶಾಂತಿ ದಂಪತಿ ನಡೆಸುವಂತಹ ಚಹಾದ ಹೋಟೆಲ್ ಇದೆ. ಅವರ ಮನೆಯು ಆ ಹೋಟೆಲ್ನ ಪಕ್ಕದಲ್ಲೇ ಇರುತ್ತೆ. ಜುಲೈ 16ರ ಮಂಗಳವಾರ ಅಪರಾಹ್ನ 3:50ರ ಸುಮಾರಿಗೆ ಅರ್ಜುನ್ ಇದೇ ಜಾಗದಲ್ಲಿ ವಿಶ್ರಾಂತಿಯನ್ನ ಪಡೆಯಲೆಂದು ಲಾರಿಯನ್ನ ನಿಲ್ಲಿಸಿ ನಿದ್ದೆಗೆ ಜಾರಿದ್ದ. 5:30ರ ಸುಮಾರಿಗೆ ಇವರ ಜೊತೆಯೇ ಇನ್ನೊಂದು ಲಾರಿಯಲ್ಲಿ ಬಂದಿದ್ದ ಚಾಲಕ ಸವಾದ್ ಎಂಬಾತ ಅರ್ಜುನನನ್ನ ನಿದ್ರೆಯಿಂದ ಎಚ್ಚರಿಸಲು ಪ್ರಯತ್ನಿಸುತ್ತಾನೆ. ಗಾಢ ನಿದ್ರೆಯಲ್ಲಿದ್ದಂತಹ ಅರ್ಜುನ್ಗೆ ಅದು ಕೇಳಿಸಲಿಲ್ಲ. ಅರ್ಜುನ ನಿದ್ದೆ ಕಂಡ ಸವಾದ್ ಅಲ್ಲಿಂದ ಹೊರಡುತ್ತಾರೆ. ಅರ್ಜುನ್ ವಿಶ್ರಾಂತಿಗಾಗಿ ಲಾರಿ ನಿಲ್ಲಿಸಿದ ಜಾಗ ಶಿರೂರು ಗುಡ್ಡದ ತಳಭಾಗದಲ್ಲಿ ಎಂದು ಸವಾದ್ ತಿಳಿಸಿದ್ದ. ಸಮಯ 8:33ರ ಸುಮಾರಿಗೆ ಶಿರೂರು ಗುಡ್ಡ ಕುಸಿದು ಬೀಳತೊಡಗುತ್ತೆ. ಭೂ ಕುಸಿತದ ತೀವ್ರತೆ ನದಿ ನೀರು ಸುನಾಮಿಯಂತೆ ಎದುರು ತೀರದ ಗ್ರಾಮಕ್ಕೆ ಅಪ್ಪಳಿಸುತ್ತೆ. 3 ಮನೆಗಳು ಕ್ಷಣ ಮಾತ್ರದಲ್ಲಿ ಧರಾಶಾಯಿಯಾಗುತ್ತೆ. ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಗುಡ್ಡದ ಮಣ್ಣು ಬಿದ್ದು ಹೆದ್ದಾರಿಯ ಬದಿಯಲ್ಲಿ ಪಾರ್ಕಿಂಗ್ ಮಾಡಿದ ಲಾರಿ ಚಾಲಕರು ಮಣ್ಣು ಪಾಲಾಗ್ತಾರೆ. ಮನಮೋಹಕ ದೃಶ್ಯ ಕಾವ್ಯದಂತಿದ್ದ ಶಿರೂರು ಪರಿಸರ ಕ್ಷಣ ಮಾತ್ರದಲ್ಲಿ ಭೀಕರ ದುರಂತಕ್ಕೆ ಸಾಕ್ಷಿಯಾಗುತ್ತೆ. ಹೋಟೆಲ್ ನಡೆಸ್ತಾ ಇದ್ದಂತಹ ಲಕ್ಷ್ಮಣ ಬೊಮ್ಮ, ಪತ್ನಿ ಶಾಂತಿ ಹಾಗೂ ಇಬ್ಬರು ಪುಟ್ಟ ಮಕ್ಕಳು, ಜೊತೆಗೆ ಕೆಲಸದವರು, ತಮಿಳುನಾಡಿನ ಲಾರಿ ಚಾಲಕರು ಇದರಲ್ಲಿ ಸೇರಿದ್ದರು. 7 ಮಂದಿಯ ಮೃತದೇಹಗಳು ಮಂಗಳವಾರ ಪತ್ತೆಯಾಯಿತು. ನದಿಯಾಚೆಯ ಗ್ರಾಮ ಮಾಡಂಗೇರಿಯಲ್ಲಿ ನಾಪತ್ತೆಯಾದ 9 ಮಂದಿಯ ಪೈಕಿ ಒಬ್ಬಳು ಮಹಿಳೆಯ ಮೃತದೇಹ ಕೂಡ ಪತ್ತೆಯಾಗುತ್ತೆ. ಹೆದ್ದಾರಿಯಿಂದ ಉರುಳಿ ಬಿದ್ದು ನೀರು ಪಾಲಾದ ಗ್ಯಾಸ್ ಟ್ಯಾಂಕರ್ನ ಆ ಲಾರಿಯ ಗ್ಯಾಸ್ ತುಂಬಿದ್ದ ಟ್ಯಾಂಕ್ ನದಿಯಲ್ಲಿ ಕೊಚ್ಚಿ ಹೋಗಿತ್ತು. ಘಟನೆ ನಡೆದ ಸ್ಥಳಕ್ಕಿಂತ 7 ಕಿಲೋಮೀಟರ್ ದೂರದಲ್ಲಿ ಪತ್ತೆ ಹಚ್ಚಿದ ಆ ಟ್ಯಾಂಕ್ನ ಗ್ಯಾಸ್ ಖಾಲಿ ಮಾಡಿ ತೀರಕ್ಕೆ ತರಲಾಯಿತು. ತಮಿಳುನಾಡಿನ ಇಬ್ಬರು ಲಾರಿ ಚಾಲಕರ ಮೃತದೇಹ ಪತ್ತೆಯಾದದ್ದು ಬಹಳ ದೂರದ ಗೋಕರ್ಣದ ಸಮುದ್ರ ತೀರದಲ್ಲಿ. ಆದರೆ ಅರ್ಜುನ್ ಸೇರಿದಂತೆ ಇನ್ನಿಬ್ಬರ ದೇಹಗಳು ಇನ್ನೂ ಕೂಡ ಸಿಕ್ಕಿಲ್ಲ. ಅರ್ಜುನ್ ಮನೆಗೆ ಕರೆ ಮಾಡಿದ್ದು ಮಂಗಳವಾರ ಬೆಳಿಗ್ಗೆ. ಅದು ಆತನ ಕೊನೆಯ ಕರೆ. ಎಷ್ಟು ಮಂದಿ ಮಣ್ಣಿನಡಿ ಇದ್ದಾರೆ, ಎಷ್ಟು ಮಂದಿ ಕಾಣೆಯಾಗಿದ್ದಾರೆ, ದುರಂತಕ್ಕೀಡಾಗಿದ್ದಾರೆ ಎಂಬ ಯಾವುದೇ ಲೆಕ್ಕ ಕೂಡ ಇರಲಿಲ್ಲ. ಘಟನೆಯ ಸುದ್ದಿ ಹರಡುತ್ತಿದ್ದಂತೆ ಇಡೀ ಕೇರಳದ ಮಾಧ್ಯಮಗಳ ಕ್ಯಾಮೆರಾಗಳು ankola ತಲುಪಿದ್ದವು. ಶಿರೂರು ಘಟನೆ ಇಡೀ ದೇಶದ ಗಮನ ಸೆಳೆಯಿತು. ಅಷ್ಟಾಗುವಾಗ 3 ದಿನಗಳೇ ಕಳೆದಿದ್ದವು. ರಕ್ಷಣಾ ಕಾರ್ಯಾಚರಣೆಯ ಗೋಲ್ಡನ್ ಆಪರ್ಚುನಿಟಿ ಮುಗಿದೇ ಹೋಗಿತ್ತು. ಮಲಯಾಳಂ ಮಾಧ್ಯಮಗಳು ಜೀವ ಕಳಕೊಂಡ ಉಳಿದವರನ್ನ ಬದಿಗಿರಿಸಿ ಬರೀ ಅರ್ಜುನನನ್ನ ಮಾತ್ರ ಮುಖ್ಯ ವಿಷಯವಾಗಿ ತೆಗೆದುಕೊಂಡು ಹಗಲು ರಾತ್ರಿ ಎನ್ನದೆ ಪ್ರಸಾರ ಮಾಡಿದವು. ಕೆಸಿ ವೇಣುಗೋಪಾಲ್ ಸಹಿತ ರಾಷ್ಟ್ರಮಟ್ಟದ ಹಲವು ನಾಯಕರ ಗಮನಕ್ಕೆ ಈ ವಿಷಯವನ್ನು ತಂದರು. ಅವರೆಲ್ಲರೂ ಭರವಸೆ ನೀಡಿದರು. ಆಮೇಲೆ karnataka ಅಲ್ಲಿವರೆಗೂ ನಡೆಸದ ಮಹಾಶೋಧಕ್ಕೆ ಮುಂದಾಯಿತು ಎಂದು ಮಲಯಾಳಂ ಚಾನೆಲ್ಗಳು ಹೇಳಿದವು.
ಮಲಯಾಳಂ ಮಾಧ್ಯಮಗಳ ಅವಾಂತರಗಳಿಂದಾಗಿ ಶೋಧ ಹಾಗೂ ತೆರವು ಕಾರ್ಯಾಚರಣೆಗೂ ತೊಡಕು ಉಂಟಾಯಿತು. ನಂತರ ಘಟನಾ ಸ್ಥಳಕ್ಕೆ ಮಾಧ್ಯಮದ ಪ್ರವೇಶವನ್ನು ಕೂಡ ನಿರ್ಬಂಧಿಸಲಾಯಿತು. ಶಿರೂರು ಗುಡ್ಡದ ಕೆಳಭಾಗ ಹೆದ್ದಾರಿ ಪಕ್ಕ ವಾಹನ ಪಾರ್ಕ್ ಮಾಡಲಾದ ಅದೇ ಜಾಗದಲ್ಲಿ ಲಾರಿ ಇರಬಹುದು ಎಂದು ಕೇರಳದಿಂದ ಹೋದ ಹುಡುಕಾಟ ಪರಿಣಿತರು ಹಾಗೂ ಲಾರಿ ಮಾಲೀಕರು ಶಂಕೆಯನ್ನು ವ್ಯಕ್ತಪಡಿಸಿದರು. ಹುಡುಕಾಟ ನಡೆಸಲು ಬಂದ ಪರಿಣಿತರು ಮಣ್ಣು ರಾಶಿ ಬಿದ್ದ ಜಾಗದಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ಶುರು ಮಾಡಿ ಶೋಧ ನಡೆಸಬೇಕು ಎಂದು ಮನವಿ ಮಾಡಿದಾಗ ಆ ಮನವಿಯನ್ನು ಪುರಸ್ಕರಿಸಿ ಜಿಲ್ಲಾಡಳಿತ ಸರ್ಕಾರ ಅದಕ್ಕಾಗಿ ಆ ಸಿದ್ಧತೆಯನ್ನು ನಡೆಸಿತು. ಶಿರೂರು ಗುಡ್ಡದ ಕೆಳಭಾಗದಲ್ಲಿ ಅರ್ಜುನ್ ಲಾರಿ ಇರುತ್ತೆ, ಅದರೊಳಗೆ ಆತನಿದ್ದಾನೆ ಎಂಬ ಮೊದಲ ನಿರೀಕ್ಷೆಯಿಂದ ಶುರುವಾಯಿತು 3 ದಿನಗಳ ಕಾರ್ಯಾಚರಣೆ. 6 ದಿನಗಳು ಕಳೆದರೂ ಕಾರ್ಯಾಚರಣೆ ಫಲ ನೀಡಲಿಲ್ಲ. ನಂತರ ಸುರತ್ಕಲ್ನ NITK ತಂಡ ರಾಡರ್ನೊಂದಿಗೆ ಈ ಒಂದು ಘಟನಾ ಸ್ಥಳಕ್ಕೆ ತಲುಪಿತು. 4 ಮೀಟರ್ ಅಡಿಯಷ್ಟೇ ಸಾಮರ್ಥ್ಯ ಹೊಂದಿರುವಂತಹ ರಾಡರು ಅಲ್ಲಿ ವಿಫಲವಾಯಿತು. ವಾಹನದ GPS ವ್ಯವಸ್ಥೆ ಆಧರಿಸಿ ಶೋಧ ಕೈಗೊಂಡರು, ಅದು ಕೂಡ ಫಲ ನೀಡಲಿಲ್ಲ. ಅಂತಿಮವಾಗಿ ಸೇನೆಯ ಬೆಟಾಲಿಯನ್ ತಂಡ ಬಂದು ಶೋಧ ಕಾರ್ಯ ಶುರು ಮಾಡಿತು. ಮೇಜರ್ ಅಭಿಷೇಕ್ ನೇತೃತ್ವದ ತಂಡದಿಂದ ಕಾರ್ಯಾಚರಣೆ ಮುಂದುವರಿಯಿತು. ಅಂತೂ 7 ದಿನಗಳ ಬಳಿಕ ಒಂದು ಸ್ಪಷ್ಟತೆ ಸಿಕ್ಕಿತು. ಶಿರೂರ್ ಭೂಕುಸಿತದ ಮಣ್ಣಿನ ರಾಶಿಯಡಿಯಲ್ಲಿ ಅರ್ಜುನ್ ಲಾರಿ ಎರಡು ಕೂಡ ಇಲ್ಲ ಎಂಬುದು. ಇನ್ನು ಇರೋದು 2 ಸಾಧ್ಯತೆಗಳು ಮಾತ್ರ. ಗುಡ್ಡದ ಕೆಳಭಾಗದಲ್ಲಿ ಅರ್ಜುನ್ ವಾಹನ ಇಲ್ಲದಿದ್ದರೆ ಇನ್ನೊಂದು ಭಾಗದ ನದಿಯ ತೀರದಲ್ಲಿ ಲಾರಿ ಇರುವ ಸಾಧ್ಯತೆ, ಅಂದರೆ ಲಕ್ಷ್ಮಣ ಬೊಮ್ಮ ಅವರ ಹೋಟೆಲ್ ಇದ್ದ ಜಾಗದ ಹಿಂಭಾಗ. ಅಷ್ಟು ತೀವ್ರತೆಯಲ್ಲಿ ಗುಡ್ಡದ ಮಣ್ಣು ಆ ಲಾರಿಯನ್ನ ಕೊಂಡು ಹೋಗಿ ನದಿಗೆ ಹಾಕಿರಬಹುದು ಎಂಬುದು ಇನ್ನೊಂದು ಸಾಧ್ಯತೆ. ಅದರ ಮೇಲೆ ಮಣ್ಣು, ಕೆಸರು, ಬಂಡೆ ಕಲ್ಲುಗಳು ಬಿದ್ದಿರಬಹುದು ಎಂಬ ಶಂಕೆ ಮೂಡಿಬಂತು. ಎರಡನೇ ಸ್ಪಾಟ್ ನಂತರ ನೌಕಾಸೇನೆಗೆ ಸಿಕ್ಕಿದ ಸಿಗ್ನಲ್ಗಳಲ್ಲಿ ಒಂದು ನದಿಯ ಮಧ್ಯಭಾಗದಲ್ಲಿರುವ ಮಣ್ಣಿನ ರಾಶಿಗೆ ಪಕ್ಕದಲ್ಲಿರುವಂತಹ ಪ್ರದೇಶದಲ್ಲಿ, ತೀರ ಪ್ರದೇಶದಿಂದ 40 ಮೀಟರ್ ದೂರದಲ್ಲಿ ಒಂದು ದುರ್ಬಲ ಸಿಗ್ನಲ್ ಸಿಗುತ್ತೆ. ಆ ಭಾಗದಲ್ಲಿ ಹೆಚ್ಚು ಕಾರ್ಯಾಚರಣೆ ನಡೆಸುವ ಉದ್ದೇಶದಿಂದ ಸೇನೆಯ ಸ್ಕೂಬಾ ತಜ್ಞರು 8ನೇ ದಿನದಂದು ಇಡೀ ನದಿಯಲ್ಲಿ ಹುಡುಕಾಟ ನಡೆಸಿದರೂ ಫಲಕಾರಿ ಆಗೋದಿಲ್ಲ. ಕಾರ್ಯಾಚರಣೆ ಮಧ್ಯೆ ಹಲವಾರು ಅಪಪ್ರಚಾರಗಳು, ಊಹಾಪೋಹಗಳು ಕೇಳಿಬಂತು. ಅದರಲ್ಲಿ ಮೊದಲನೆಯದು, ಅರ್ಜುನ್ನ ಮೊಬೈಲ್ ಫೋನ್ 2 ದಿನಗಳ ಬಳಿಕವೂ ನದಿಯಲ್ಲೋ ಮಣ್ಣಿನಡಿಯಲ್ಲೋ ರಿಂಗಾಯಿತು ಎಂದಾಗಿತ್ತು. ಆದರೆ CDRನಲ್ಲಿ ಅರ್ಜುನ್ ಅಂತಿಮವಾಗಿ ಮಾತನಾಡಿದ್ದು ಪತ್ನಿ ಹಾಗೂ ಆತನ ಸ್ನೇಹಿತನ ಜೊತೆ ಎಂಬುದು ದೃಢಪಟ್ಟಿತ್ತು. ಅದು ಲಾರಿ ಪಾರ್ಕ್ ಮಾಡುವುದಕ್ಕಿಂತಲೂ ಮೊದಲು. ಎರಡನೆಯ ಫೇಕ್ ನ್ಯೂಸ್, ಗಂಗಾವಳಿ ನದಿಯಲ್ಲಿ ಟ್ಯಾಂಕರ್ ಲಾರಿ ಬಿದ್ದಾಗ ಮಹಾಸ್ಫೋಟ ಸಂಭವಿಸಿತು ಎಂಬುದು.
ಆ ಸ್ಫೋಟದ ಕಾರಣದಿಂದ ಎದುರು ತೀರದ ಹಲವಾರು ಜನರಿಗೆ ಸುಟ್ಟ ಗಾಯಗಳಾದವು ಎಂಬುದು. ಆದರೆ ನಾವು ಆ ಬಗ್ಗೆ ಮಾಹಿತಿ ಪಡೆದಾಗ ಅಲ್ಲಿನವರಿಗೆ ಅಂತಹ ಯಾವುದೇ ಅನುಭವ ಆಗಿಲ್ಲ ಎಂದು ಹೇಳಿದರು. ಆದರೆ 11 kVಯ ವಿದ್ಯುತ್ ಕಂಬಗಳು ಧರೆಗೆ ಉರುಳಿ ನದಿಗೆ ಅಪ್ಪಳಿಸಿದಾಗ ದೊಡ್ಡ ಶಬ್ದ ಕೇಳಿದ್ದಾಗಿಯೂ ವಿದ್ಯುತ್ನಿಂದಾಗಿ ಸ್ಪಾರ್ಕ್ ಉಂಟಾಗಿದ್ದನ್ನು ಅವರು ನಮ್ಮ ಮುಂದೆ ನೆನಪಿಸಿದರು. ಅದನ್ನೇ ಸ್ಫೋಟವಾಗಿ ತಪ್ಪಾಗಿ ಗ್ರಹಿಸಿದ್ದು ಆಗಿರಬಹುದು ಈ ಒಂದು ಫೇಕ್ ಸುದ್ದಿಗಿರುವಂತಹ ಒಂದು ವಿಷಯ. ಕಾರ್ಯಾಚರಣೆಯಲ್ಲಿ karnataka ರಾಜ್ಯ ಅಥವಾ ಉತ್ತರ ಕನ್ನಡ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ ಎಂಬುದು ಮಲಯಾಳಂ ಚಾನೆಲ್ಗಳ ಆರೋಪ. ಆದರೆ ಅದು ಸುಳ್ಳು. ಉತ್ತರ ಕನ್ನಡ DC, SP ಸಹಿತ ಇಡೀ ಜಿಲ್ಲಾಡಳಿತ ತಾನು ಮಾಡಬಹುದಾದುದನ್ನು ಎಲ್ಲವನ್ನೂ ಮಾಡಿದೆ. ಘಟನಾ ಸ್ಥಳದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಮಾಂಕಾಳು ವೈದ್ಯ ಹಾಗೂ ಸ್ಥಳೀಯ ಶಾಸಕ ಸತೀಶ್ ಸೈಲ್ ಇಬ್ಬರು ಕೂಡ ಇದ್ದರು. ಸತೀಶ್ ಸೈಲ್ ಎರಡನೇ ದಿನದಿಂದ ಘಟನಾ ಸ್ಥಳದಲ್ಲೇ ಬೀಡು ಬಿಟ್ಟು ಶೋಧ ಕಾರ್ಯಾಚರಣೆಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಟ್ರು. ಸಿಎಂ ಸಿದ್ದರಾಮಯ್ಯ, ಕಂದಾಯ ಸಚಿವರು, ಕೇಂದ್ರ ಸಚಿವ ಕುಮಾರಸ್ವಾಮಿ ಆ ಒಂದು ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ಕೂಡ ನಡೆಸ್ತಾರೆ. ಊಹಾಪೋಹಗಳಲ್ಲಿ ಮತ್ತೊಂದು, ಈ ಜಾಗಕ್ಕೆ ರಕ್ಷಣಾ ಕಾರ್ಯಕ್ಕೆ ಸಿಬ್ಬಂದಿಗಳನ್ನು ಮನಪೂರ್ವಕವಾಗಿಯೇ ಕಳುಹಿಸಿಲ್ಲ ಎಂಬುದು. 8ನೇ ದಿನ ಅದಕ್ಕೂ ಕೂಡ SDRF ಮತ್ತು NDRF ಸ್ಪಷ್ಟನೆಯನ್ನು ನೀಡಿತು. ಇನ್ನೊಂದು ಗಾಸಿಪ್ ಸುದ್ದಿ ಏನು ಅಂದರೆ, ಮಲಯಾಳಿಗಳಿಗೆ ಅಪಮಾನ ಆಯಿತು ಅಂತ karnataka ಸರ್ಕಾರ ಕೇರಳವನ್ನು ಕಡೆಗಣಿಸಿದೆ ಎಂಬುದು. ಅದು ಕೂಡ ತಪ್ಪು. ಗ್ರಾಮದಲ್ಲಿ ಸೇರಿದ್ದ ಜನರಲ್ಲಿ ಕನ್ನಡಿಗರೂ ಇದ್ದರು, ಹುಡುಕಾಟಕ್ಕೆ ಅವರು ಕೂಡ ಕೈ ಜೋಡಿಸಿದರು. ಭಾಷಾ ವ್ಯತ್ಯಾಸದ ಆಚೆಗೆ ಒಬ್ಬ ಮನುಷ್ಯನನ್ನ ಅರಸುವ ಪರಿಶ್ರಮದಲ್ಲಿತ್ತು karnataka ಸರ್ಕಾರ. ಅದರೊಂದಿಗೆ ರಾಜಕೀಯ ನೇತಾರರು ಕೈ ಜೋಡಿಸಿದರು. ಸ್ಥಳೀಯ ಶಾಸಕ ಸತೀಶ್ ಸೈಲ್ ಕೂಡ ಕೇರಳದ MP Raghavan, ಮಂಜೇಶ್ವರದ MLA KM Ashraf ಈ ಜಾಗದಲ್ಲೇ ಬೀಡು ಬಿಟ್ಟು ಕಾರ್ಯಾಚರಣೆಗೆ ಇನ್ನಷ್ಟು ಬಲ ತುಂಬಿದರು. ಅಂಕೋಲದಲ್ಲಿ ಸಂಭವಿಸಿದ ಈ ಒಂದು ದುರಂತ ಕೇವಲ ಒಂದು ದುರಂತ ಮಾತ್ರವಲ್ಲ, ಮುಂಬರುವ ಮಹಾ ದುರಂತದ ಸಾಧ್ಯತೆಗಳ ಬಗ್ಗೆ ಎಚ್ಚರಿಕೆ ಕೊಡುವ ದುರಂತವೂ ಹೌದು. ಈ ಬಗ್ಗೆ ಮಲಯಾಳಂ ಚಾನಲ್ಗಳು ಎಚ್ಚರಿಸಿದವು. ಯಾಕಾಗಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣದ ಅವೈಜ್ಞಾನಿಕ ಕಾಮಗಾರಿಯನ್ನು ಯಾರೂ ಗ್ರಹಿಸದೆ ಹೋದರು? ಶಿರೂರ್ನ ಹೆಚ್ಚಿನ ಭಾಗದಲ್ಲಿ ಹೀಗೆ ಭೂಮಿಯನ್ನು ಅಗೆದು ಹೆದ್ದಾರಿ ನಿರ್ಮಾಣ ಮಾಡಿರುವ ಇನ್ನೂ ಒಂದಷ್ಟು ಜಾಗಗಳನ್ನು ನಾವು ಅಲ್ಲಿಗೆ ಹೋದರೆ ಕಾಣಬಹುದು. ಪಶ್ಚಿಮ ಘಟ್ಟಗಳ ಅರಣ್ಯಗಳಲ್ಲಿ ಹೆಚ್ಚು ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಗುಡ್ಡಗಳಾಗಿವೆ ಅಂಕೋಲದ ಶಿರೂರ್ ಭಾಗದಲ್ಲಿ ಇರುವಂಥದ್ದು. ಹೆದ್ದಾರಿ ನಿರ್ಮಾಣದ ಸಂದರ್ಭದಲ್ಲಿ ಪಾಲಿಸಬೇಕಾದ ಹಲವು ನಿಯಮಗಳನ್ನು ಇಲ್ಲಿ ಪಾಲಿಸಿಯೇ ಇಲ್ಲ ಎಂಬುದು ತಜ್ಞರ ವಾದ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಈ ರೀತಿಯ ಹಲವಾರು ವಿಡಿಯೋಗಳನ್ನು ನೀವು ನೋಡಬೇಕು ಅಂತಂದರೆ ನಮ್ಮ VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಅಲ್ಲಿ ಪಕ್ಕದಲ್ಲಿರುವಂತಹ ಆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.